ఏం అమ్మవారి
ಈಗ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಎಲ್ಲನೂ. ಮೊದಲು ತುಂಬ ಬಿಸಿಲಿತ್ತು, ಕ್ಯೂ ನಿಂತ್ಕೊಂಡ್ರೆ ನೆರಳಿರ್ಲಿಲ್ಲ. ಇವಾಗ ಶೆಲ್ಟ್ರ್ ಎಲ್ಲ ಮಾಡಿದ್ದಾರೆ, ಏನು ಅಂತ ಇದಿಲ್ಲ. ಶೆಲ್ಟ್ರ್ ಚೆನ್ನಾಗಿ ಮಾಡಿದ್ದಾರೆ ಇವಾಗ, ಶೆಲ್ಟ್ರ್ ಚೆನ್ನಾಗಿ ಮಾಡಿದ್ದಾರೆ.
ರೇಸಸ್ పోవాలంటే అట్లా పోవాలి కిందకి.
ಹಾಗಾಗಿ ಏನು ಇದಿಲ್ಲ, ಆರಾಮಾಗಿ ಬರ್ಬೋದು. ಏನಂದರೆ ಅಮಾವಾಸ್ಯೆ ಮತ್ತು ಕಾರ್ತಿಕ್ ಮಾಸ ಜಾತ್ರೆ ಶಿವರಾತ್ರಿ ಎಲ್ಲ ಆಗುತ್ತೆ, ಅವಾಗ ಅವಾಗ ತುಂಬ ರಶ್ ಇರುತ್ತೆ. ಬೇರೆ ಟೈಮಲ್ಲಿ ಅಷ್ಟೇನಿರಲ್ಲ.
ದೇವಸ್ಥಾನದ ಎಂಟ್ರೆನ್ಸ್.
ದೇವಸ್ಥಾನದ ಎಂಟ್ರೆನ್ಸ್ ಅದು,
ఏ ఇది ಎಕ್ಸಿಟ್,
ಇದೇ ಎಂಟ್ರೆನ್ಸು.
ಎಂಟ್ರೆನ್ಸ್ ಅಲ್ಲಿ. ಹಲೋ, ಎಂಟ್ರೆನ್ಸ್ ಅಲ್ಲಿ, ಎಕ್ಸಿಟ್ ಇಲ್ಲಿ.
ಹಾಂ, ಆದರೆ ಧ್ವಜಸ್ತಂಭ ಇರೋದು ಇಲ್ಲಿ, ಇದೇ ಮೇಯ್ನ್ ಗೋಪುರ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲೆಲ್ಲ ಕಾಯಿ ಎಲ್ಲ ಒಡ್ಕೊಂಡು ಇದು ಮಾಡ್ತಾ ಇದ್ದಾರೆ ನೋಡಿ, ಪೂಜೆ ಮಾಡ್ತಾ ಇದ್ದಾರೆ.